ಈ ಅಳಗುಂಡಿಗೆ ಬಸ್ಸು ಜೋಡಿ ನಿಮ್ಮ ತಿಂಡಿನೇ ಇತ್ತು.
ಹೌದು ಹೌದು.
ನಾ ತಿಂಡಿ ಮಾಡ್ಲಕ್ ಹೋಗಲ್ಲ, ತಿಂಡಿ ಮಾಡದ್ ತಿಳ್ಕೊ, ಏಕ್ ಮಾರ್ ದೋ ತುಕಡಾನೆ ನಮ್ಗದು.
ಹಾ ಹೌದ್ ಹಾ ಹಾ ಹಾ
ಸ್ವಂತ ಹಿಂದೂ ನೀನೇ ಹಾಡೋದು, ಮುಂದೆ ನೀನೇ ಹಾಡೋದು.
ಹಾ
ಹಿಂದೆ ಹಾಡಿದ್ರು ಎಲ್ಲಿ ತಪ್ಪಿರಬಾರ್ದು, ಮುಂದೆ ಹಾಡಿದ್ರು ಎಲ್ಲಿ ತಪ್ಪಿರಬಾರ್ದು.
ಹೌದ್ರಿ ಸರ.
ನೀನೇಮ ಹಾಡಬೇಕಾದ್ರೆ, ಇನ್ನೇಮೆ ಮಾತಾಡಬೇಕಾದ್ರೆ, ಇನ್ನೇಮೆ ಹೇಳಬೇಕಾದ್ರೆ, ಇನ್ನೇಮೆ ಕೇಳಬೇಕಾದ್ರ
ಹಾ ಹಾ ವಿಚಾರ ಮಾಡಿ
ವಿಚಾರ ಮಾಡಿ ಹಾಡೋದು, ವಿಚಾರ ಮಾಡಿ ಮಾತಾಡೋದು, ವಿಚಾರ ಮಾಡಿ ಹೇಳೋದು.
ಹಾ
ತಿಂಡಿನೇ ಇತ್ತು ಅಂದ್ರ ಹೇಳೋರ್ ಜ್ಞಾನಿಗಳು ಸಾವಿರ ವರ್ಷ ಇದ್ರೆ ಸಾವು ತಪ್ಪದಲ್ಲ, ನೂರು ವರ್ಷ ಇದ್ರೆ ಫೇರ್ ತಪ್ಪದಲ್ಲ ಅಂತ ಹೇಳೋರು.
ಹಾ ಯಾ ಹೌದ್ ಹಾ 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 ಹೌದ್ರಿ ಸರ.
ಸುಮ್ಮನೆ ಹೇಳಿಲ್ಲ. ಈಗ ಅಣ್ಣತಮ್ಮರು ಇಲ್ಲ ಅಂದ ಬಳಕ ಅಣ್ಣತಮ್ಮರ ಜೋಡಿ ಜಗಳ ತೆಗಿಲಾರ್ದೆ ಇರ್ತೀವೇನು?
ಹಾ ಹಾ
ಇರ್ತೀವಿ.
ಏ ಇಲ್ಲ ಇಲ್ಲ ಸರ.
ಬಾಳೇನು ಮಾತಾಡಲಾರದೆ ಒಂದು ಸತ್ಯ ಸುಂದರವಾದಂತ ಚಾಲನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ, ಒಳ್ಳೆ ಉತ್ತಮ ಕಲಾವಂತರು, ಒಳ್ಳೆ ಉತ್ತಮ ಗಾಯಕರಾಗಿರ್ತಕ್ಕಂಥ ನಮ್ಮ ಹಿಪ್ಪರಿಗೆ ಅಣ್ಣವ್ರಿಗೆ ಪಾಳೆ ಹೋಗ್ತದ.
ಹಾ ಎಲ್ರಿ ಸರ. ಹೌದ್ರಿ. ಹಾ ಹಾ ಹಾ
ದಯವಿಟ್ಟು ಇದೇ ತರ ನೀವೇನ ಅವ್ರು ಇವ್ರು ತಿರುಗಾಡ ನೋಡ್ಬೇಡ್ರಿ. ನೀವು ಇಲ್ಲೇ ಕೂತು ಇಲ್ಲೇ ಚಂದಾಗಿ ಕೇಳಿ ಇಲ್ಲೇ ನಿಮ್ಮ ಮನರಂಜನೆ ಕೊಡ್ತೀನಂತ ಆತ್ಮವಿಶ್ವಾಸ ಇಟ್ಟುಕೊಂಡು ಇಲ್ಲಿ ಹಾಡಕತ್ತೀನಿ.
ಹೌದ್ರಿ.
ನೀವು ಹೊಟ್ಟೆ ಎದ್ದು ಹೋಗಲಾರ್ದೆ, ದಾಂಡಿ ಮಾಡ್ಲಾರ್ದೆ ನೀವು ಕೂತ್ರಿ ಅಂದ್ರ ಹೊಟ್ಟೆ ಇವ್ರ ಅಣ್ಣತಮ್ಮರಕ್ಕಿರ್ಲಕ್ಕ ಏನಕ್ಕಿರ್ಲಕ್ಕ ಇವ್ರದ್ದು ನೋಡೇ ಬಿಡ್ತೀನಿ ಒಂದ್ಸಾರಿ.
ಏ ಸರ, ನಿಮ್ ಮ್ಯಾಲ ದೈವದವ್ರು ನಂಬಿಕೆ,
ಯಾರ್ಯಾರ ನೀರು ಎತ್ತ ಇಲ್ಲಿ ಕಕ್ಕಳ ಮೇಲೆ ಯಾರ್ಯಾರ ನೀರು ಎತ್ತು ಸುಟ್ಟಾವ, ಯಾರ್ಯಾರು ಹ್ಯಾಂಗ ಹಾಡ್ತಾರ ಅನ್ನೋದು ಗೊತ್ತಾಗಬೇಕಲ್ಲ. ಅದಕ್ಕೆ ಈ ಜಾತ್ರೆಗೆ ಬರ್ತಾರೆ ಜಾತ್ರೆಗೆ.
ನಿಮ್ ಮ್ಯಾಲ ನಂಬಿಕೆ ಆದ್ರೆ ಸರ ದೈವದವ್ರಿಗೆ.
ಅದಕ್ಕೆ ನೀವು ಹೊಟ್ಟೆ ಎದ್ದು ಹೋಗಬೇಡ್ರಿ, ದಾಂಡಿ ಮಾಡಬೇಡ್ರಿ, ಕುಂತು ಕೇಳೋ ಕರ್ತವ್ಯ ನಿಮ್ಮದು.
ಹಾ ಹಾಡೋದ್ ಕರ್ತವ್ಯ ನಮ್ದು.
ಇವರಿಗೆ ಇವರಿಗೆ ನೀರು ಕೊಡ್ಸೋ ಕರ್ತವ್ಯ ನಂದು.
ಹಾ ಯಾರ ಗಡಿಗೆ ಎದ್ದು ಸುಟ್ಟಾರ ಅನ್ನೋದು ನೋಡ್ತೀವಿ.
ಶಾಂತತೆ ಕಾಪಾಡ್ಕೊಂಡು ಸಮಾಧಾನ ಇದ್ದೀರಿ.
ಹಾ.